ಶ್ರೀಕೃಷ್ಣ. ನಮಸ್ಕಾರ ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವುಗಳು ದೂರ ಇರುವ ವ್ಯಕ್ತಿಗಳನ್ನ ವಶೀಕರಣ ಮಾಡಿಕೊಳ್ಳುವ ತಂತ್ರ ಪ್ರಯೋಗವನ್ನ ತಿಳಿದುಕೊಳ್ಳೋಣ. ಇದಕ್ಕೆ ಯಾವುದೇ ರೀತಿಯ ಮಂತ್ರ ಜಪ ಇರುವುದಿಲ್ಲ, ಹಾಗೆ ಯಾವುದೇ ರೀತಿಯ ನೀತಿ ನಿಯಮಗಳು ಇರುವುದಿಲ್ಲ. ಇದನ್ನು ಸುಲಭವಾಗಿ ಎಲ್ಲರೂ ಮಾಡಬಹುದು. ಅಂದರೆ ಸ್ತ್ರೀ ಅಥವಾ ಪುರುಷರು ಇಬ್ಬರೂ ಸಹ ಈ ಒಂದು ಪ್ರಯೋಗವನ್ನ ಮಾಡಬಹುದು. ನೋಡಿ, ಇದಕ್ಕೆ ಬೇಕಾಗಿರ್ತಕ್ಕಂತಹ ಸಾಮಗ್ರಿಗಳು, ಐಟಮ್ಸ್. ಮೊದಲನೆಯದಾಗಿ ಭೋಜಪತ್ರೆ ಅಥವಾ ಭುಜಪತ್ರೆ ಅಂತ ಒಂದು ಹಾಳೆ ಸಿಗುತ್ತೆ. ಅದು ಗ್ರಂಥಿಗೆ ಅಂಗಡಿಗಳಲ್ಲಿ ಅಥವಾ ಪಂಚಸಾರಿ ಅಂಗಡಿಗಳಲ್ಲಿ ಸಿಗುತ್ತದೆ. ಆಮೇಲೆ ಕೆಂಪು ಚಂದನ, ನಂತರ ತುಪ್ಪ, ಶುದ್ಧವಾಗಿರ್ತಕ್ಕಂತಹ ತುಪ್ಪ, ಆಮೇಲೆ ನಿಮ್ಮ ಬೆರಳಿನ ಒಂದು ತೊಟ್ಟು ರಕ್ತ. ಇಷ್ಟು ಬೇಕಾಗಿರ್ತಕ್ಕಂತಹ ಐಟಮ್ಸ್ ಅಂದರೆ ಸಾಮಗ್ರಿಗಳು. ನೋಡಿ, ಈಗ ಪ್ರಯೋಗ ಹೇಳ್ತೀನಿ. ಈ ರೀತಿ ಪ್ರಯೋಗ ನೀವು ಮಾಡ್ತಾ ಹೋಗಿ. ಕೆಂಪು ಚಂದನದಲ್ಲಿ ನಿಮ್ಮ ಕೈ ಬೆರಳಿನ ಒಂದು ತೊಟ್ಟು ರಕ್ತವನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಆ ಚಂದನವನ್ನ ಮಿಕ್ಸ್ ಮಾಡಿಕೊಂಡು ನಾನು ತೋರಿಸಿರ್ತಕ್ಕಂತಹ ಈ ರೀತಿ ಒಂದು ಯಂತ್ರವನ್ನು ನೀವು ರಚನೆ ಮಾಡಬೇಕು. ನಿಮ್ಮ ಬಲಗೈ ಉಂಗುರದ ಬೆರಳಿನಿಂದ ಈ ರೀತಿ ಯಂತ್ರವನ್ನು ನೀವು ಚಂದನದಿಂದ ಈ ಒಂದು ಭುಜಪತ್ರೆಯ ಮೇಲೆ ಬರೆಯಬೇಕು. ನೋಡಿ, ಇಲ್ಲಿ ಹ್ರೂಮ್ ಅಂತಕ್ಕಂತಹ ಒಂದು ಬೀಜಾಕ್ಷರ ಇದೆ. ಇದನ್ನ ನೀವು ಹಿಂದಿಯಲ್ಲಿ ಸಹ ಬರೀಬಹುದು ಅಥವಾ ಕನ್ನಡದಲ್ಲಿ ಸಹ ಬರೀಬಹುದು. ಆ ಒಂದು ಸರ್ಕಲ್ ಇದೆಯಲ್ಲ ಮಧ್ಯದಲ್ಲಿ, ಅಲ್ಲಿ ನೀವು ಯಾವ ವ್ಯಕ್ತಿಯನ್ನ ವಶೀಕರಣ ಮಾಡ್ಕೊಳ್ಬೇಕು ಅಂತ ಅನ್ಕೊಂಡಿದ್ದೀರೋ ಆ ವ್ಯಕ್ತಿಯ ಹೆಸರನ್ನ ಬರೀಬೇಕು. ಆ ನಂತರ ಈ ಯಂತ್ರವನ್ನೆಲ್ಲ ಬರೆದ ನಂತರ ಈ ಯಂತ್ರವನ್ನ ದೇವರ ಮನೆಯಲ್ಲಿಟ್ಟು ನಿಮ್ಗೆ ಇಷ್ಟವಾಗಿರ್ತಕ್ಕಂತಹ ದೇವರ ಹತ್ರ ನೀವು ಫಸ್ಟ್ ಸಂಕಲ್ಪ ಮಾಡ್ಕೊಳ್ಳಿ. ನನಗೆ ಇಂತಹ ವ್ಯಕ್ತಿ, ಇಂತಹ ಸ್ತ್ರೀ ಅಥವಾ ಇಂತಹ ಪುರುಷ ನನಗೆ ವಶೀಕರಣ ಆಗಬೇಕು, ನನಗೆ ಸಂಪೂರ್ಣವಾಗಿ ವಶ ಆಗಬೇಕು, ವಶೀಕರಣ ಆಗಬೇಕು, ಆ ರೀತಿ ನೀವು ಸಂಕಲ್ಪ ಮಾಡಿಕೊಂಡು ತದನಂತರ ಈ ಯಂತ್ರವನ್ನ, ಈ ಭುಜಪತ್ರೆಯಲ್ಲಿ ಬರೆದಿರ್ತಕ್ಕಂತಹ ಯಂತ್ರವನ್ನ ನೀವು ನಿಮ್ಗೆ ಇಷ್ಟ ಹೇಗೆ ಬರುತ್ತೋ, ನೀವು ಪ್ರತಿನಿತ್ಯ ಹೇಗೆ ಪೂಜೆ ಮಾಡ್ತೀರೋ ಅದೇ ರೀತಿ ಪೂಜೆ ಮಾಡಿ. ಒಂದು ಬಟ್ಟಲಿನಲ್ಲಿ ತುಪ್ಪವನ್ನು ಹಾಕೊಳ್ಳಿ. ಶುದ್ಧವಾಗಿರ್ತಕ್ಕಂಥ ಒಂದು ತುಪ್ಪವನ್ನು ಹಾಕ್ಕೊಂಡು ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ. ಅಂದರೆ ಈ ಯಂತ್ರ ಮುಳುಗಬೇಕು. ಈ ಯಂತ್ರ ಮುಳುಗುವಷ್ಟು ತುಪ್ಪವನ್ನು ಒಂದು ಬಟ್ಟಲಲ್ಲಿ ಹಾಕೊಳ್ಳಿ. ಹಾಕೊಂಡು ಈ ಬರ್ದಿರ್ತಕ್ಕಂತಹ ಯಂತ್ರವನ್ನು, ನೀವು ಪೂಜೆ ಮಾಡಿರ್ತಕ್ಕಂತಹ ಈ ಒಂದು ಭುಜಪತ್ರೆ ಯಂತ್ರವನ್ನು ಫೋಲ್ಡ್ ಮಾಡಿ, ಅಂದರೆ ಮಡಚಿ, ಸಣ್ಣದಾಗಿ ಮಡ್ಚ್ಕೊಳ್ಳಿ. ಮಡ್ಚ್ಬಿಟ್ಟು ಈ ಒಂದು ತುಪ್ಪದಲ್ಲಿ ಹಾಕಿ ಇಟ್ಬಿಡಿ. ಅದು ಮುಳುಗಬೇಕು, ಆ ರೀತಿ ಹಾಕಿ ಇಟ್ಬಿಡಿ. ತದನಂತರ ಇದನ್ನು ದೇವ್ರ ಮನೆಯಲ್ಲಿ ಇಟ್ಬಿಟ್ಟು ಅಥವಾ ಒಂದು ಒಳ್ಳೆ ಕಡೆ ಜಾಗದಲ್ಲಿ ಇಟ್ಬಿಟ್ಟು ಪ್ರತಿದಿನ ಇದನ್ನು ಪೂಜೆ ಮಾಡ್ತಾ ಇರಿ. ಆ ವ್ಯಕ್ತಿನ ನನಗೆ ಆಕರ್ಷಣೆ ಮಾಡಿಕೊಡು ಪರಮಾತ್ಮ, ಆ ವ್ಯಕ್ತಿ ನನಗೆ ಸಂಪೂರ್ಣವಾಗಿ ವಶೀಕರಣವಾಗಲಿ ಅಂತ ನೀವು ಬೇಡ್ಕೊಳ್ತಾ ಪ್ರತಿದಿನ ಇದಕ್ಕೆ ಪೂಜೆ ಮಾಡ್ತಾ ಹೋಗಿ. ಈ ರೀತಿ ನೀವು ಮಾಡ್ತಾ ಹೋದರೆ ಕೆಲವೇ ದಿನಗಳಲ್ಲಿ ನೀವು ಬಯಸಿದಂತಹ ವ್ಯಕ್ತಿ, ನೀವು ಇಷ್ಟಪಟ್ಟಂತಹ ವ್ಯಕ್ತಿ, ನಿಮ್ಮಿಂದ ದೂರ ಇರ್ತಕ್ಕಂತಹ ವ್ಯಕ್ತಿ ತಂತಾನೆ ಆಶ್ಚರ್ಯಜನಕವಾಗಿ ಅಕಸ್ಮಾತಾಗಿ ಅವರು ಬಂದು ನಿಮ್ಮನ್ನು ಮೀಟ್ ಆಗ್ತಾರೆ ಅಥವಾ ಕಾಲ್ ಮಾಡ್ತಾರೆ ಅಥವಾ ನಿಮ್ಮ ಹತ್ರ ಬರ್ತಾರೆ. ಏನಾದರೂ ಒಂದು ಘಟನೆ ನಡೆಯುತ್ತೆ. ಇದು ತಂತ್ರ ಪ್ರಯೋಗ. Shabar mantra ಸಾಧನೆಯಲ್ಲಿ ಇದೊಂದು ತಂತ್ರ ಪ್ರಯೋಗ. ಇದಕ್ಕೆ ಯಾವುದೇ ರೀತಿಯ ಹೆಚ್ಚಿನ ಒಂದು ನೀತಿ ನಿಯಮಗಳಿಲ್ಲ. ಯಾರು ಬೇಕಾದ್ರೂ ಸಹ ಈ ಒಂದು ಪ್ರಯೋಗವನ್ನು ಮಾಡಬಹುದು. ವೀಕ್ಷಕರೇ, ಈ ಒಂದು ಪ್ರಯೋಗವನ್ನು ಒಳ್ಳೆಯ ಕೆಲಸಕ್ಕೆ ಮಾತ್ರ ನೀವು ಬಳಸಬೇಕು. ಯಾವುದೇ ಕೆಟ್ಟ ಕೆಲಸಗಳಿಗೆ ಬಳಸಿದರೆ ಇದು ಫಲ ಕೊಡುವುದಿಲ್ಲ. ನೋಡಿ, ಇನ್ನೊಂದು ವಿಷಯ, ನೀವು ಬಯಸಿದಂತಹ ವ್ಯಕ್ತಿ, ನೀವು ಇಷ್ಟಪಟ್ಟಂತಹ ವ್ಯಕ್ತಿ ನಿಮಗೆ ಸಿಕ್ಕಿ ಅವರು ನಿಮಗೆ ಸಂಪೂರ್ಣವಾಗಿ ವಶವಾದ ನಂತರ ಈ ಒಂದು ತುಪ್ಪ ಮತ್ತು ಈ ಒಂದು ಯಂತ್ರವನ್ನು ನೀವು ನೀವು ಅಂದುಕೊಂಡ ಕೆಲಸ ಆದ ನಂತರ ಕೊನೆಯಲ್ಲಿ ನೀವು ಈ ಯಂತ್ರವನ್ನು ವಿಸರ್ಜನೆ ಮಾಡಬೇಕು. ಎಲ್ಲಿ ವಿಸರ್ಜನೆ ಮಾಡಬೇಕು ಅಥವಾ ಎಲ್ಲಿ ಹಾಕಬೇಕು ಅಂದರೆ, ಈ ಅರಳಿ ಮರ ಅಥವಾ ತೆಂಗಿನ ಮರ ಅಥವಾ ಇನ್ಯಾವುದೇ ಒಂದು ಒಳ್ಳೆಯ ದೈವಿಕ ಶಕ್ತಿ ಇರ್ತಕ್ಕಂತಹ ಮರಗಳ ಬುಡದಲ್ಲಿ ಇದನ್ನು ಹಾಕ್ಬಿಡಿ. ಅಲ್ಲಿಗೆ ನಿಮ್ಮ ಒಂದು ಈ ಪ್ರಯೋಗ ಸಂಪೂರ್ಣ ಆಯಿತು ಅಂತ ಅರ್ಥ. ನೋಡಿ, ಹಾಗೆ ಇನ್ನೊಂದು ವಿಷಯ, ನಾನು ಇಲ್ಲಿ ಒಂದು ಸೂಜಿ ತೋರಿಸಿದ್ದೀನಿ. ಈ ರಕ್ತ ತಗೊಳ್ಳೋದಿಕ್ಕೆ, ನಮ್ಮ ಬೆರಳುಗಳಿಂದ ರಕ್ತವನ್ನು ತೆಗೆಯೋದಿಕ್ಕೆ ಸೂಜಿ ತೋರಿಸಿದ್ದೀನಿ. ಈ ಸೂಜಿ ಬಂದ್ಬಿಟ್ಟು ಮೆಡಿಕಲ್ ಸ್ಟೋರಲ್ಲಿ ಸಿಗುತ್ತೆ. ಈ ಒಂದು ಸೂಜಿ ಬೆಲೆ ಎರಡು ರೂಪಾಯಿ ಅಷ್ಟೇನೆ. ಇದು ಯೂಸ್ ಅಂಡ್ ಥ್ರೋ ಆಗಿರ್ತಕ್ಕಂತಹ ಒಂದು ಸೂಜಿ ಇದು. ಸರಿ ವೀಕ್ಷಕರೇ, ಇಷ್ಟು ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಜೈ ಗುರುದೇವ್.